ಸರ್, ಇನ್ನೊಂಜಿ ಅನಿಸಿಕೆ ಪನ್ಲೆ. ಸಾರಿ, ಕನ್ನಡದಲ್ಲಿ ಮಾತಾಡಬೇಕು.
ಅನಿಸಿಕೆ ಅಂತಂದು ಹೇಳೋದಿದ್ರೆ, ನಾವು ಕಷ್ಟಪಟ್ಟು
ಜೋರು ಮಾತಾಡಿ ಸರ್.
ನಾವು ಕಷ್ಟಪಟ್ಟು ಕಾಲೇಜಿನ ಸಂಖ್ಯೆಯನ್ನು ಹೆಚ್ಚುಗೊಳಿಸುವ ನಿಟ್ಟಿನಲ್ಲಿ ಕೆಲವೊಂದು ಕಾರ್ಯಗಳನ್ನು ಕೈಗೊಂಡಿದ್ದೇವೆ. ಸೊ ಅದರ ಭಾಗವಾಗಿ ಮಧ್ಯಾಹ್ನ ವಿದ್ಯಾರ್ಥಿಗಳಿಗೆ ಉಚಿತ ಭೋಜನ ವ್ಯವಸ್ಥೆ, ಹಾಗೆ 2025-26ನೇ ಸಾಲಿನಲ್ಲಿ ಪ್ರಥಮ BA, BCom, BCA ವಿಭಾಗಗಳಿಗೆ ದಾಖಲಾಗುವ ವಿದ್ಯಾರ್ಥಿಗಳಿಗೆ ಉಚಿತ ದಾಖಲಾತಿ, ಹಾಗೆ ಮಧ್ಯಾಹ್ನಕ್ಕೆ ಬೇಕಾದಂಥ ಸಾಂಬಾರಿನ ಸಲುವಾಗಿ ತರಕಾರಿಗಳನ್ನು ನಮ್ಮದೇ ಸಂಸ್ಥೆಯ ವಿದ್ಯಾರ್ಥಿಗಳೊಂದಿಗೆ ಸೇರಿ ಮಾಡಬೇಕೆಂಬ ತೀರ್ಮಾನವನ್ನು ಕೈಗೊಂಡು, ಅದರ ಭಾಗವಾಗಿ ನಮ್ಮ ಸಂಸ್ಥೆಯ ಕೃಷಿ ತೋಟವನ್ನು ತಯಾರು ಮಾಡುವಲ್ಲಿ ನಾವಿದ್ದೇವೆ. ನಾನು ಹಾಗೂ ನನ್ನೊಂದು ಆರು ಮಂದಿ ಅಂತಿಮ ತರಗತಿಯ ವಿದ್ಯಾರ್ಥಿಗಳ ಒಂದುಗೂಡುವಿಕೆಯೊಂದಿಗೆ ಈ ಒಂದು ಕಾರ್ಯವನ್ನು ಕೈಗೊಂಡಿದ್ದೇವೆ. ಈ ಕಾರ್ಯದಲ್ಲಿ ನಮಗೆ ಆದಷ್ಟು ಯಶಸ್ಸನ್ನು ದೊರಕಲಿ ಹಾಗೂ ಮಧ್ಯಾಹ್ನಕ್ಕೆ ಬೇಕಾದ ಬೇಕಾದ ಎಲ್ಲ ತರಕಾರಿಗಳನ್ನು ನಮ್ಮ ಸಂಸ್ಥೆಯಲ್ಲೇ ಬೆಳೆಯುವಂತೆ ಮುಂದೆ ಬರುವಂಥ ವಿದ್ಯಾರ್ಥಿಗಳಿಗೆ ಪ್ರೇರೇಪಣೆಗೊಳ್ಬೇಕು ಈ ಒಂದು ಕಾರ್ಯದಿಂದ.
ಸ್ಟಾರ್ಟ್.
ಈ ಒಂದು ನಮ್ಮ ಕೆಲಸ ಕಾರ್ಯಗಳಲ್ಲಿ ನಮಗೆ ಸಂಪೂರ್ಣವಾಗಿ ಬೆಂಬಲವನ್ನು ನೀಡುತ್ತಿರುವಂಥ ಸುಬ್ಬಪ್ಪ ಸರ್ ಕೈಕಂಬ ಇವರನ್ನು ಕೂಡ ಸ್ಮರಿಸಿಕೊಳ್ಳುತ್ತಿದ್ದೇವೆ.
ಟು ಸ್ಟಾರ್ಟ್. ಹಾಂ, ಪ್ರಿತೇಶ್ ಅವರೇ, ನಿಮ್ಮ ಅನಿಸಿಕೆ?
ನಮ್ಮ ಈ ಕಾಲೇಜಿನ ಇಲ್ಲಿಗೆ ನಮ್ಮ ಅಂತಿಮ ಅಂದರೆ ಅಂತಿಮ ತರಗತಿಯಲ್ಲಿ ನಾವು ಕಲಿತಿದ್ದೇವೆ. 3 ವರ್ಷ ಆಯಿತು. ಕಾಲೇಜಿ ಬಿಟ್ಟು ಹೋಗುವ ಸಂದರ್ಭದಲ್ಲಿ ನಮಗಾಗಿ ಮಾಡಿದ ಈ ಕಾಲೇಜಿಗೆ ನಾವೇನಾದರೂ ಒಂದು ಮಾಡುವ ಅಂತೇಳಿ ನಮ್ಮ ಒಂದು ಹಠ. ಹಾಗಾಗಿ ಎಲ್ಲರ ನೇತೃತ್ವದಲ್ಲಿ ಒಂದು ಸುಂದರವಾದ ತರಕಾರಿ ತೋಟವನ್ನು ಮಾಡಿ ಮುಂದಿನ ನಮ್ಮ ನಮ್ಮ ಜೂನಿಯರ್ಸ್ನವರಿಗೆ ಒಂದು ಒಳ್ಳೆಯ ಉತ್ತಮವಾದ ಪರಿಶುದ್ಧವಾದ ತರಕಾರಿಯ ಉಪಯೋಗ ಆಗಲಿ ಅಂತ ನಮ್ಮದೊಂದು ಆಸೆ ಅಷ್ಟೇ.
ಎಸ್, ಇದು ನಮ್ಮ ಸಫಾನ್ ಅವರು. ಇವರು ಮೂಲತಃ ಕೇರಳದವರಾಗಿದ್ದು. ಏ, ನಿನ್ನ ಊರು ಯಾವುದು? ಸ್ಟಾಪ್ ಇಲ್ಲ. ಊರು ಯಾವುದು ನಿಂದು?
ದೇಲಂಪಾಡಿ.
ದೇಲಂಪಾಡಿಯಿಂದ ಕಾಲೇಜಿಗೆ ಬಂದು ಓದುವುದರ ಜೊತೆಗೆ ಕಾಲೇಜಿನ ತರಕಾರಿ ತೋಟಕ್ಕಾಗಿ ಕಷ್ಟಪಡುತ್ತಿದ್ದಾರೆ. ಇವರು ನಾವಿಲ್ಲಿ ಸ್ಮರಿಸಿಕೊಳ್ಳುತ್ತಿದ್ದೇವೆ.
ನಾವು ಕಲಿಕೆಯಲ್ಲಿ ಕೆಳಗಾದರೂ ಕೆಲಸದಲ್ಲಿ ಮೇಲೆ.
ಸ್ವಲ್ಪ ಜೋರು ಮಾತಾಡಿ, ಇನ್ನೊಮ್ಮೆ ಹೇಳಿ.
ಸ್ಟಾಪ್ ಸ್ಟಾಪ್.
I ಪನು.
ನಾವು ಕಲಿಕೆಯಲ್ಲಿ ಕೈಗಳ ಕೆಳಗಾಗಿದ್ದರೂ.
ಮಲಯದಲ್ಲಿ ಪೇರು ಏ ಮರಿಯಲಡು ಪನು. ಮಲಯಾಳ ಮಲಯಾಳ. ಚಪ್ಪು ಮಲಯಾಳ ಪನು. ಈ ಕನ್ನಡದ ಮರಿದೆಪ್ಪ ಬುರ್ಚಿ.
ಈ ದಿನ ಕಲಿಕೆಯಲ್ಲಿ ಮಾಡುದಲ್ಲ, ನಾವು ಇತರ ಚಟುವಟಿಕೆಯಲ್ಲಿ ನಾವು ಪಾಲ್ಗೊಳ್ಳೋಣ.
ಹಾ.
ಮೇರಾ ಪುರಾಣ ಕಾಗಜಿ ಜಲ್ದಿ ಪರಾಣ ಸಂತ ಬೋರ.
ನಾವು ತರಗತಿಯ ಬಿಡುವ ವೇಳೆಯಲ್ಲಿ ಈ ಕೆಲಸವನ್ನು ಮಾಡ್ತೇವೆ. ಯಾಕೆಂದರೆ ನಮ್ಮ ಈ ಭೋಜನ ವ್ಯವಸ್ಥೆಯಲ್ಲಿ ಅವರು ಶುದ್ಧವಾದ ತರಕಾರಿಯನ್ನು ಮಾಡಿಕೊಂಡು ಮಾಡಬೇಕು. ಯಾಕೆ ಯಾವುದೇ ರೀತಿಯ ಕೀಟನಾಶಕಗಳನ್ನು ಬಳಸಿಕೊಂಡು ನಾವು ಈ ತರಕಾರಿ ತೋಟವನ್ನು ಮಾಡುವುದಿಲ್ಲ.
ಈಗ ನಮ್ಮ ಮಲಯಾಳದವರು ಸಹ ಒಂದು ಮಾತು ಹೇಳಬೇಕು ಈ ತರಕಾರಿ ತೋಟದ ಬಗ್ಗೆ, ನಿಮ್ಮ ಅನಿಸಿಕೆ.
ನನ್ನ ಅನಿಸಿಕೆ ಏನೆಂದರೆ ಶುದ್ಧವಾದ ಬೇರೆಯಲ್ಲಿ ಎಲ್ಲ ಆ?
ಮಲಯಾಳದಲ್ಲಿ ಹೇಳಿ. ಸ್ವಲ್ಪ ರೀಚ್ ಆಗಲಿ, ಮಲಯಾಳದವರು ಸಹ ನೋಡ್ಲಿ. ಮಲಯಾಳದಲ್ಲಿ ಹೇಳಿ.
ಈ ಯೂಟ್ಯೂಬ್ ಮಾಡ್ಪಣ.
ಹಾ.
ಅಂಡ ಪೊಡ್ಚಿ ಅಂಡ ರೀಚ್ ಆಪಣ ನೋಡ್ಚಿ ಇತ್ತ ಸಮಸ್ಯೆ ಉಂಟು ಮಾತಾಡಿ.
ಈಗಾಗಲೇ ನಮ್ಮ ಅಶ್ವಥ್ ಅವರು ಸಹ ನೀರು ಬಿಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಪೈಪು ಸಿಕ್ಕಿಸ್ತಾ ಇದ್ದಾರೆ ನೋಡಿ. ಈಗ ಈ ನೀರು ಇನ್ನು ಡೈಲಿ ನಾವು ಈ ತೋಟಕ್ಕೆ ಬಿಡ್ಲಿಕ್ಕಿದ್ದೇವೆ. ಮೊದಲು ಬಿಡುದು ನಮ್ಮ ಅಶ್ವಥ್.
ಅಶ್ವತ್ಥನ ನೀರು.
ಹಾಂ, ಹಾಗಾಗಲೇ ಈಗಾಗಲೇ ನಾನು ವಿಡಿಯೋಗ್ರಫಿಯಲ್ಲಿ ಇದ್ದು ಮತ್ತೆ ಕೆಲಸ ಮಾಡುತ್ತೇನೆ. ಮತ್ತೆ ಯಾರು ಬೈಕೋಬೇಡಿ, ಕೆಲಸ ಮಾಡು, ವಿಡಿಯೋಗ್ರಫಿ ಮಾತ್ರ ಮಾಡಬೇಡ ಎಂದು. ಇದೀಗ ಇದು ಇಷ್ಟು ನಮ್ಮ ತರಕಾರಿ ತೋಟ. ಇವತ್ತಿನ ತಾರೀಕು ನಿಮಗೆಲ್ರಿಗೂ ಗೊತ್ತುಂಟು, 21/4/2025. ಇನ್ನು ಒಂದು ವರ್ಷದ ನಂತರ ಇದು ಹೇಗಿರುತ್ತೆ ನೋಡೋಣ. ಎಸ್, ಇದು ನಮ್ಮ ನೋಡಿ ಕ್ಯಾಮರಾಮ್ಯಾನ್, ಸಾರಿ, ವಿಡಿಯೋಗ್ರಾಫರ್ ವಿಖ್ಯಾತ್ ಜೊತೆ ನಮ್ಮ ಹೆಲ್ಪರ್ ಸಫ್ವಾನ್.
ಯೋ ಯೋ ಚಪ್ಪು.